ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯವರೇ, ಈ ಕ್ಷಣದಲ್ಲಿ ನೀವು ಕೇಳ್ತಾ ಇರುವ ಈ ಮಾತುಗಳು ಕೇವಲ ಯಾದೃಚ್ಛಿಕವಾಗಿ ನಿಮ್ಮ ಮುಂದೆ ಬಂದಿಲ್ಲ. ಇದು ನಿಮ್ಮ ಜೀವನದಲ್ಲಿ ಸಮತೋಲನ ಕಳೆದುಕೊಂಡ ಹಂತ ಮುಗಿದು ಹೊಸ ಹಂತ ಆರಂಭವಾಗ್ತಾ ಇದೆ ಎಂಬ ಸೂಚನೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮನಸ್ಸು ತುಂಬಾ ಗೊಂದಲದಲ್ಲಿದೆ. ಎಲ್ಲರನ್ನೂ ಕೂಡ ಸಂತೋಷಪಡಿಸಬೇಕು ಎಂಬ ಪ್ರಯತ್ನದಲ್ಲಿ ನಿಮ್ಮ ಮನಸ್ಸನ್ನೇ ನೀವು ಮರ್ತ್ಬಿಟ್ಟಿದ್ದೀರಾ. ಸಣ್ಣ ವಿಷಯಕ್ಕೂ ಮನಸ್ಸು ಚಂಚಲ ಆಗೋದು, ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಷ್ಟ ಆಗೋದು, ರಾತ್ರಿ ನಿದ್ದೆ ಕಡಿಮೆ ಆಗೋದು ಎಲ್ಲವೂ ಕೂಡ ಒಂದು ಸಂದೇಶ ಆಗಿರುತ್ತೆ. ನಿಮ್ಮ ಸುತ್ತ ಈಗ ಒಂದು ಸೂಕ್ಷ್ಮ ಆದರೆ ಶಕ್ತಿಯುತ ಶಕ್ತಿ ಕಾರ್ಯನಿರ್ವಹಿಸ್ತಾ ಇದೆ. ಅದು ನಿಮ್ಮನ್ನು ಹೆದರಿಸಲು ಅಲ್ಲ, ನಿಮ್ಮನ್ನು ನಿಮ್ಮದೇ ಸತ್ಯದ ಕಡೆಗೆ ಕರೆದೊಯ್ಯಲು ಬಂದಿದೆ. ತುಲಾರಾಶಿಯವರು ಸ್ವಭಾವತಃ ನ್ಯಾಯಪ್ರಿಯರು, ಎಲ್ಲರ ಮಾತನ್ನು ಕೇಳುವವರು. ಆದರೆ ಇದೇ ಗುಣ ನಿಮಗೆ ಇಷ್ಟು ದಿನ ತೊಂದರೆ ತಂದಿದೆ. ನೀವು ಕೊಟ್ಟ ಅವಕಾಶಗಳನ್ನು ಕೆಲವರು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ನಿಮ್ಮ ಮೌನವನ್ನು ಒಪ್ಪಿಗೆ ಎಂದು ಭಾವಿಸಿದ್ದಾರೆ. ಆದರೆ ಈಗ ಕಾಲ ಬದಲಾಗಿದೆ. ಡಿಸೆಂಬರ್ ಇಪ್ಪತ್ತರ ನಂತರ ನಿಮ್ಮ ಜೀವನದಲ್ಲಿ ಸಮತೋಲನ ಮರಳಿ ಬರುತ್ತೆ. ನೀವು ಯಾವ ಕಡೆ ಹೆಚ್ಚು ಕೊಟ್ಟಿದ್ದೀರೋ ಅದಕ್ಕೆ ತಕ್ಕ ಪ್ರತಿಫಲ ಈಗ ನಿಮ್ಮ ಕಡೆ ತಿರುಗಿ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಎಸ್ ಅಕ್ಷರದಿಂದ ಆರಂಭವಾಗುವ ಒಬ್ಬ ವ್ಯಕ್ತಿಯ ಪಾತ್ರ ಅತ್ಯಂತ ಮಹತ್ವದಾಗಿರುತ್ತೆ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಗೊಂದಲಕ್ಕೆ ಕಾರಣ ಆಗಬಹುದು ಅಥವಾ ನಿಮ್ಮ ನಿರ್ಧಾರಗಳನ್ನ ತಿರುಗಿಸಿದವರಾಗಿರಬಹುದು. ನೀವು ಏನ್ ಹೇಳ್ತೀರಾ ಅದನ್ನ ಉಲ್ಟಾ ಮಾಡಿ ಹೇಳೋದು. ಆದ್ರೆ ಈಗ ಇದೇ ವ್ಯಕ್ತಿಯ ಮೂಲಕ ಒಂದು ಸತ್ಯನೂ ಬಹಿರಂಗವಾಗುತ್ತೆ. ಮೊದಲಿಗೆ ಅದು ನಿಮ್ಗೆ ಒಂದು ಅವ್ರು ಏನ್ ಹೇಳ್ತಾ ಇದ್ದಾರೋ ಅದನ್ನ ತಡೆಯೋದಿಕ್ಕೆ ಆಗೋದಿಲ್ಲ, ಅಸಹನೀಯವಾಗಿ ನಿಮ್ಗೆ ಅನ್ಸುತ್ತೆ, ಮನಸ್ಸಿಗೆ ನೋವು ಉಂಟು ಮಾಡುತ್ತೆ. ಆದ್ರೆ ಆ ಸತ್ಯವೇ ನಿಮ್ಮ ಮನಸ್ಸನ್ನ ಹಗುರಗೊಳಿಸುತ್ತೆ. ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರರವರೆಗೆ ಆ ಟೈಮ್ ಒಳಗಡೆ ಈ ವ್ಯಕ್ತಿಯ ಮಾತು ಅಥವಾ ಸಂದೇಶ ನಿಮ್ಮ ಜೀವನದ ದಿಕ್ಕನ್ನು ಸ್ಪಷ್ಟಗೊಳಿಸುತ್ತೆ. ತುಲಾರಾಶಿಯವರು ಸತ್ಯವನ್ನು ಅರಿತರೂ ತಕ್ಷಣ ಸ್ಪಷ್ಟ ಒಂದು ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಹಿಂಜರಿತಾರೆ. ಎಲ್ಲರಿಗೂ ನ್ಯಾಯ ಸಿಗ್ಬೇಕು ಎಂಬ ಒಂದು ಭಾವನೆ ನಿಮ್ಮನ್ನು ತಡೆಯುತ್ತೆ. ಆದರೆ ಈ ಬಾರಿ ಕಾಲವೇ ನಿಮ್ಮನ್ನು ಒಂದು ಆಯ್ಕೆಯ ಮುಂದೆ ನಿಲ್ಲಿಸುತ್ತೆ. ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಆಯ್ಕೆ ನಿಮ್ಮ ಶಾಂತಿ ಮತ್ತು ನಿಮ್ಮ ಜೀವನದ ಸ್ಥಿರತೆಯನ್ನ ನಿರ್ಧರಿಸುತ್ತೆ. ಈ ದಿನಗಳಲ್ಲಿ ನಿಮ್ಮ ಮನೆಗೆ ಒಬ್ಬ ಅತಿಥಿಯ ಆಗಮನ ಆಗಬಹುದು. ಆ ವ್ಯಕ್ತಿ ಕುಟುಂಬದವರಾಗಿರ್ಬೋದು ಅಥವಾ ಬಹಳ ದಿನಗಳ ನಂತರ ಸಂಪರ್ಕಕ್ಕೆ ಬರುವವರಾಗಿರ್ಬೋದು. ಈ ಭೇಟಿ ಕೇವಲ ಯಾದೃಚ್ಛಿಕವಲ್ಲ, ಇದು ದೈವದ ಯೋಜನೆ. ಇಷ್ಟು ದಿನ ನೀವು ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಕ್ಷಣ ಪ್ರತಿಫಲ ಸಿಗಲಿಲ್ಲ ಹಾಗಂತ ನಿಮ್ಗೆ ಅನ್ಸುತ್ತೆ. ನಿಮ್ಮ ಸಹಕಾರವನ್ನ ಸಹ ಒಂದು ಸಹಜವಾಗಿ ತೆಗೆದುಕೊಂಡವರು ಕೂಡ ಇದ್ದಾರೆ. ಆದ್ರೆ ಈಗ ಶನಿದೇವರು ಏನಿದ್ದಾರೆ ಅವರು.
ನಿಮ್ಮ ಕರ್ಮಗಳನ್ನ ತೂಕ ತೂಗ್ತಾ ಇದ್ದಾರೆ. ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ನ್ಯಾಯ ನಿಮ್ಮ ಪರವಾಗಿ ನಡೆಯುತ್ತೆ. ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದವರು, ನಿಮ್ಮ ನಂಬಿಕೆಯನ್ನು ದುರುಪಯೋಗ ಮಾಡಿಕೊಂಡವರು, ಆ ಕಾಲದಿಂದಲೇ ನೀವು ಪ್ರತಿಕ್ರಿಯೆ ಕೊಡಬೇಕಾಗಿಲ್ಲ. ಆರ್ಥಿಕವಾಗಿ ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ನಿಧಾನವಾದ ಆದರೆ ಸ್ಪಷ್ಟವಾದ ಬದಲಾವಣೆ ಕಾಣಿಸುತ್ತೆ. ನಿಂತು ಹೋದ ಹಣ ಮರಳಿ ಬರುತ್ತೆ, ಹೊಸ ಅವಕಾಶ ಕಾಣಿಸುತ್ತೆ ಅಥವಾ ಆರ್ಥಿಕ ಒತ್ತಡ ಕಡಿಮೆಯಾಗೋದು ಸಾಧ್ಯವಾಗುತ್ತೆ. ಆದರೆ ಈ ಸಮಯದಲ್ಲಿ ಭಾವನೆಗೆ ಮಣಿದು ಹಣದ ನಿರ್ಧಾರವನ್ನ ನೀವು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ತುಲಾರಾಶಿಯವರಿಗೆ ಸಮತೋಲನೆ ಶಕ್ತಿ. ಈ ನಾಲ್ಕು ದಿನಗಳಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ಮುಂದಿನ ಹಲವಾರು ವರ್ಷಗಳ ನೆಲೆಯನ್ನ ರೂಪಿಸುತ್ತೆ. ಪ್ರೇಮ ಜೀವನದಲ್ಲಿ ತುಲಾರಾಶಿಯವರು ಹೊಂದಾಣಿಕೆಗೆ ಹೆಚ್ಚು ಮಹತ್ವವನ್ನ ಕೊಡ್ತಾರೆ. ತಮ್ಮ ಭಾವನೆಗಳನ್ನ ಮರೆಮಾಸ್ತಾರೆ, ಕೇವಲ ಸಂಬಂಧ ಉಳಿಸಿಕೊಳ್ಳೋದಕ್ಕೋಸ್ಕರ. ಆದರೆ ಇಷ್ಟು ದಿನ ನಿಮ್ಮ ಪ್ರೀತಿ ಹೆಚ್ಚು ತ್ಯಾಗದ ಮೇಲೆ ನಿಂತಿತ್ತು. ನೀವು ಕೊಟ್ಟಷ್ಟು ಮರಳಿ ನಿಮಗೆ ಸಿಗ್ಲಿಲ್ಲ. ಆದರೆ ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ಪ್ರೇಮ ಸಂಬಂಧಿತ ಒಂದು ಸತ್ಯ ಬಹಿರಂಗವಾಗುತ್ತೆ. ನೀವು ನಂಬಿದ ವ್ಯಕ್ತಿಯ ನಿಜವಾದ ಮನಸ್ಸು ನಿಮಗೆ ತಿಳಿಯುತ್ತೆ. ಹಳೆಯ ಸಂಬಂಧ ಮರಳಿ ಬರುವ ಸಾಧ್ಯತೆ ಇದ್ರೂ ಕೂಡ ಅದು ನಿಮ್ಮ ಪರೀಕ್ಷೆಯಾಗಿ ಮಾತ್ರ ಇರುತ್ತೆ. ಹೊಸ ಸಂಬಂಧ ಬಂದ್ರೆ ಸ್ಪಷ್ಟ ಗಡಿಗಳನ್ನು ಇಟ್ಕೊಂಡು ಮುಂದೆ ಸಾಗಿರಿ. ಇನ್ನು ಕುಟುಂಬದ ವಿಷಯದಲ್ಲಿ ನಿಮ್ಮ ಬಗ್ಗೆ ಒಳಗೊಳಗೆ ಮಾತನಾಡ್ತಾ ಇದ್ದವರು ಯಾರು ಎಂಬುದು ಈಗ ನಿಮಗೆ ಗೊತ್ತಾಗುತ್ತೆ. ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ಕೇಳುವ ಒಂದು ಮಾತು ನಿಮ್ಮ ಮನಸ್ಸಿಗೆ ತೀವ್ರವಾಗಿ ತಾಗುತ್ತೆ. ಮೊದಲಿಗೆ ಅದು ನೋವು ಕೊಡಬಹುದು, ಆದರೆ ಅದೇ ಮಾತು ನಿಮಗೆ ಸ್ಪಷ್ಟತೆಯನ್ನ ತಂದುಕೊಡುತ್ತೆ. ಈ ಬಾರಿ ನೀವು ಮೌನವಾಗಿ ಇರೋದಿಲ್ಲ, ಶಾಂತವಾಗಿ ಆದರೆ ದೃಢವಾಗಿ ನಿಮ್ಮ ಸತ್ಯವನ್ನು
ಸಮಯ ಬಂದಿದೆ. ಕೆಲವರು ನಿಮ್ಮ ಸ್ನೇಹದ ಮುಖವಾಡದ ಹಿಂದೆ ತಮ್ಮ ಸ್ವಾರ್ಥವನ್ನು ಮರೆಸಿಕೊಂಡಿದ್ದಾರೆ.
ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ಆ ವ್ಯಕ್ತಿಯ ಒಂದು ನಿಜ ಉದ್ದೇಶ ಬಹಿರಂಗವಾಗುತ್ತೆ. ಇದು ನೋವು ಕೊಡಬಹುದು, ಆದರೆ ಇದೇ ನಿಮ್ಮ ರಕ್ಷಣೆಯ ಆರಂಭ. ಪ್ರತೀಕಾರ ಮಾಡೋದಕ್ಕೆ ಹೋಗಬೇಡಿ, ದೂರ ಆದರೆ ಸಾಕಾಗುತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ನಿಧಾನವಾಗಿ ಸ್ಥಿರತೆ ಅನ್ನೋದು ಬರುತ್ತೆ. ನಿಮ್ಮ ಕೆಲಸಕ್ಕೆ ಗೌರವ ಸಿಗುತ್ತೆ. ಹೊಸ ಹೊಣೆಗಾರಿಕೆ ಅಥವಾ ಹೊಸ ಅವಕಾಶ ಎದುರಾಗಬಹುದು. ವ್ಯವಹಾರ ಮಾಡುವವರು ಈ ಸಮಯದಲ್ಲಿ ಒಪ್ಪಂದಗಳ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆರೋಗ್ಯದ ವಿಷಯದಲ್ಲಿ ನಿಮ್ಮ ಮನಸ್ಸಿನ ಒತ್ತಡವೇ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಡಿಸೆಂಬರ್ ಇಪ್ಪತ್ತ್ ಮೂರರ ನಂತರ ಮನಸ್ಸು ಹಗುರವಾಗುತ್ತೆ. ಒಂದು ಮಾತು, ಒಂದು ಪ್ರಾರ್ಥನೆ, ಒಂದು ಒಳಗಿನ ಅರಿವು ನಿಮಗೆ ಶಾಂತಿಯನ್ನ ತಂದುಕೊಡುತ್ತೆ. ನೀವು ವಿಶ್ರಾಂತಿ ತೆಗೆದುಕೊಳ್ಳಿ. ಆಸ್ತಿ, ಮನೆ, ಭೂಮಿ ವಿಷಯಗಳಲ್ಲಿ ಇಷ್ಟು ದಿನ ಇದ್ದ ಅಡಚಣೆಗಳು ನಿಧಾನವಾಗಿ ಸರಿ ಹೋಗ್ತವೆ. ಆದರೆ ಆತುರದ ನಿರ್ಧಾರಗಳು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಈ ನಾಲ್ಕು ದಿನಗಳಲ್ಲಿ ಸಿಗುವ ಸೂಚನೆಗಳನ್ನು ಗಮನವಿಟ್ಟು ನೋಡಿ. ಮಕ್ಕಳ ಹಾಗೂ ಮುಂದಿನ ಪೀಳಿಗೆಯ ವಿಷಯದಲ್ಲಿ ನಿಮ್ಮ ಆತಂಕ ಕಡಿಮೆಯಾಗುತ್ತೆ. ನೀವು ಅಂದುಕೊಂಡಷ್ಟು ದೊಡ್ಡ ಸಮಸ್ಯೆ ಇಲ್ಲ ಅನ್ನುವಷ್ಟು ಅರಿವಾಗುತ್ತೆ. ಆಧ್ಯಾತ್ಮಿಕವಾಗಿ ನೀವು ಸಮತೋಲನ ದಾರಿಗೆ ಹೋಗ್ತಾ ಇರ್ತೀರ.
ಡಿಸೆಂಬರ್ ಇಪ್ಪತ್ತ್ಮೂರರ ನಂತರ ಒಂದು ಮಂತ್ರ, ಒಂದು ಪೂಜೆ ಅಥವಾ ದೈವಿಕ ಅನುಭವ ನಿಮ್ಮ ಜೀವನದಲ್ಲಿ ಮಹತ್ವವನ್ನು ಪಡೆಯುತ್ತೆ. ಇದು ಯಾದೃಚ್ಛಿಕವಲ್ಲ. ಈ ಸಮಯದಲ್ಲಿ ಬರುವ ಕನಸುಗಳು ಸೂಚನೆಗಳಾಗಿರುತ್ತೆ. ಶಾಂತಿ ಇದ್ರೆ ನಿಮ್ಮ ದಾರಿ ಸರಿಯಾಗಿದೆ, ಗೊಂದಲ ಇದ್ರೆ ಇನ್ನೂ ಒಂದು ನಿರ್ಧಾರ ನೀವು ಬಾಕಿ ಇದೆ ಅಂತ ಅರ್ಥ. ಇದು ನಿಮ್ಮ ಕರ್ಮ ಸಮತೋಲನದ ಕಾಲ. ಶನಿ ಶಿಕ್ಷಕನಲ್ಲ, ನ್ಯಾಯದ ಪ್ರತಿನಿಧಿ. ನೀವು ನಿಮ್ಮ ಸತ್ಯದಲ್ಲಿ ನಿಂತರೆ ಉಳಿದದನ್ನು ಕಾಲವೇ ಸರಿಪಡಿಸುತ್ತೆ. ಈ ನಾಲ್ಕು ದಿನಗಳಲ್ಲಿ ಅನಾವಶ್ಯಕ ವಾದಗಳಿಂದ ದೂರ ಇದ್ಬಿಡಿ. ಹಣದ ವಿಷಯದಲ್ಲಿ ಯಾರಿಗೂ ಭರವಸೆ ಕೊಡಬೇಡಿ. ನಿಮ್ಮ ಒಳಗಿನ ಮಾತು ಎಲ್ಲರಿಗೂ ಹೇಳಬೇಡಿ. ಶನಿವಾರ ಸ್ವಲ್ಪ ದಾನ ಮಾಡಿದರೆ ಒಳಿತಾಗುತ್ತೆ. ಇದು ಅಂತ್ಯವಲ್ಲ, ಇದು ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಶಾಂತಿಯ ಹೊಸ ಆರಂಭವಾಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.